Hi hello guys, welcome back to my channel. ಹೇಗಿದ್ದೀರಾ ಎಲ್ಲರೂ? ಹೋಪ್ ಎಲ್ಲ ಚೆನ್ನಾಗಿದ್ದೀರಾ ಅಂತ ಅನ್ಕೊಳ್ತೀನಿ. ನಾನು ಕೂಡ ಅಷ್ಟೇ ತುಂಬಾನೇ ಚೆನ್ನಾಗಿದ್ದೀನಿ. ಗೈಸ್, ನಾನು ಇವಾಗ ಮಾರ್ನಿಂಗಿಂದ ವ್ಲಾಗ್ನ ಸ್ಟಾರ್ಟ್ ಮಾಡ್ಕೊಂಡಿದ್ದೀನಿ. ಈಗ ಟೈಮ್ ಬಂದು 11 o'clock ಆಗಿದೆ. ಮಾರ್ನಿಂಗ್ ಎದ್ದು ಮನೇಲೆಲ್ಲ ಕೆಲಸ ಮುಗಿಸ್ಬಿಟ್ಟು ಹಾಗೆಯೇ ಟೆಂಪಲ್ ಕೂಡ ಹೋಗಿದ್ದು ಬಂದೆ. ಏನಪ್ಪ ಅಂತಂದರೆ ಇವಾಗ ತಿಂಡಿ ಎಲ್ಲ ಮುಗಿಸ್ಕೊಂಡು ಕೆಲವೊಂದು ವಿಚಾರಗಳನ್ನ ನಿಮ್ಮ ಜೊತೆ ಶೇರ್ ಮಾಡೋಣ. ಯಾಕಂದರೆ ಎಲ್ಲರಿಗೂ ಕೂಡ ಒಳ್ಳೇದಾಗುತ್ತೆ ಅಂತಂದರೆ ನಾವು ಶೇರ್ ಮಾಡೋದ್ರಲ್ಲಿ ಏನೂ ತಪ್ಪಿಲ್ಲ ಅಲ್ವಾ? ಸೊ ಹಾಗಾಗಿ ಇವತ್ತಿನ ಟಾಪಿಕ್ ಬಂದು ನೀವು ಆಲ್ರೆಡಿ ತಮ್ಮನೇಲಿ ನೋಡಿರ್ತೀರಾ, ಏನು ಟಾಪಿಕ್ ಅಂತ ನಿಮಗೆ ಆಲ್ರೆಡಿ ಗೊತ್ತಾಗಿರುತ್ತೆ ಅಲ್ವಾ? ಸೊ ಬನ್ನಿ, ತಡ ಮಾಡದೆ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಏನಂದರೆ ಗಾಯ್ಸ್, ಸ್ವಂತ ಮನೆ ಅನ್ನೋದು ಯಾರಿಗೆ ತಾನೇ ಆಸೆ ಇರೋದಿಲ್ಲ ಅಲ್ವಾ? ಪ್ರತಿಯೊಬ್ಬ ಮನುಷ್ಯ ಅಂತ ಅಂದಮೇಲೆ ಪ್ರತಿಯೊಬ್ಬ ಮನುಷ್ಯಗೂ ಕೂಡ ಸ್ವಂತ ಮನೆನ ಕಟ್ಟಬೇಕು, ನಾವು ಒಂದು ಸೈಟೇ ತಗೋಬೇಕು, ಆಮೇಲೆ ಮನೆನ ಕಟ್ಟಬೇಕು ಅಂತ ತುಂಬಾನೇ ಆಸೆ, ಕನಸು ಎಲ್ಲನೂ ಕೂಡ ಇಟ್ಕೊಂಡಿರ್ತಾರೆ ಅಲ್ವಾ? ಸೊ ಸ್ವಂತ ಮನೆ ಪಡಿಲಿಕ್ಕೆ ಒಬ್ಬೊಬ್ರು ಏನು ಮಾಡ್ತಾರೆ ಅಂತಂದರೆ, ಈಗ ಒಂದು ಜಾಬಲ್ಲಿ ಕೂಡ, ಒಂದು ಒಳ್ಳೆ ಜಾಬಲ್ಲಿ ಕೂಡ ಇರ್ತಾರೆ ಆಯಿತಾ. ಅವ್ರಿಗೆ ಒಳ್ಳೆ ಸ್ಯಾಲ್ರಿ ಕೂಡ ಇರುತ್ತೆ, ಅಂದರೂ ಕೂಡ ಅವ್ರಿಗೆ ಒಂದು ಸೈಟ್ ತೊಗೊಳಕ್ಕಾಗ್ತಾ ಇರಲ್ಲ, ಒಂದು ಅಂದರೆ ಮನೆ ತೊಗೊಳಕ್ಕಾಗ್ತಾ ಇರೋದಿಲ್ಲ, ಇಲ್ಲ ಮನೆ ಕಟ್ಲಿಕ್ಕೆ ಆಗ್ತಾ ಇರೋದಿಲ್ಲ. ಈ ಥರ ಎಲ್ಲ ಪ್ರಾಬ್ಲಮ್ಗಳನ್ನ ಫೇಸ್ ಮಾಡ್ತಾ ಇರ್ತಾರೆ. ಯಾಕೆ ಆ ಥರ ಪ್ರಾಬ್ಲಮ್ಗಳನ್ನ ಫೇಸ್ ಮಾಡ್ತಾ ಇರ್ತಾರೆ ಅಂತಂದರೆ, ಅವಾಗಿನ ಕಾಲದವರು ಅಂದರೆ ನಮ್ಮ ಪೂರ್ವಜರು ಇದ್ದಾರೆ ನೋಡಿ, ಅವರು ಮಾಡಿರೋ ಪಾಪ ಕರ್ಮಗಳಿಂದ ನಾವು ಕೆಲವೊಂದು ಏನಾದರೂ ಅಂದರೆ ಸೈಟ್ ತಗೋಬೇಕು, ಇಲ್ಲ ಮನೆ ತಗೊಳ್ಬೇಕು, ಇಲ್ಲ ಮನೆನ ಕಟ್ಟಬೇಕು ಅಂತ ಇದ್ದರೆ, ನಮಗೆ ಅನಿಸಿದ್ರೆ ಅದು ಆಗ್ತಾ ಇರೋದಿಲ್ಲ, ಸರಿನಾ? ತುಂಬ ಜನ ಆದಷ್ಟು ಟ್ರೈ ಮಾಡ್ತಾನೆ ಇರ್ತೀರಾ, ನಾವು ಒಂದು ಸೈಟ್ ಆದರೂ ತಗೊಳ್ಬೇಕು, ಅಟ್ಲೀಸ್ಟ್ ಫಸ್ಟು ಒಂದು ಸೈಟ್ನ ತಗೊಂಡು ಆಮೇಲೆ ಬೇಕಾದರೆ ನಿಧಾನಕ್ಕೆ ಮನೆನ ಮಾಡ್ಕೊಳ್ಬೋದು ಅಂತ ತುಂಬ ಜನ ಟ್ರೈ ಮಾಡ್ತಾ ಇರ್ತೀರಾ, ಬಟ್ ಆಗ್ತಾ ಇರೋದಿಲ್ಲ. ಅವಾಗಲೇ ಹೇಳಿದ್ನಲ್ಲ ನಾನು ಏನಕ್ಕೆ ಅಂತ, ಕೆಲವೊಂದು ದೋಷಗಳಿಂದ, ನಮ್ಮ ಪೂರ್ವಜರು ಮಾಡಿರೋ ಪಾಪ ಕರ್ಮಗಳಾಗಿರಬಹುದು, ಕೆಲವೊಂದು ದೋಷಗಳಿಂದ ನಾವು ಒಂದು ಸೈಟ್ ಆಗಲಿ ಮನೆನಾಗ್ಲಿ ತಗೊಳಕ್ಕೆ ಆಗ್ತಾ ಇರೋದಿಲ್ಲ. ಇನ್ನು ಕೆಲವರಿಗೆ ಏನಾಗುತ್ತೆ ಅಂದ್ರೆ ಗಾಯ್ಸ್, ಅಂದ್ರೆ ಸ್ವಂತ ಮನೆ ಇರುತ್ತೆ ಆಲ್ರೆಡಿ ಆಯ್ತಾ, ಬಟ್ ಆ ಮನೆಯಲ್ಲಿ ಅವ್ರಿಗೆ ವಾಸ ಮಾಡೋ ಯೋಗನೇ ಇರೋದಿಲ್ಲ. ಯಾಕೆ ಈ ಥರ ಎಲ್ಲ ಆಗ್ತಾ ಇರುತ್ತೆ? ಯಾಕೆ ಈ ತರ ನಾವು ಏನೇ ಮಾಡಬೇಕು ಅಂದ್ರೆ ಏನೇ ಒಂದು ಸೈಟ್ ತಗೊಳ್ಬೇಕು ಅಂತಂದ್ರೂ ಕೂಡ ಈ ತರ ಪ್ರಾಬ್ಲಮ್ ಆಗ್ತಾ ಇರುತ್ತೆ, ಯಾಕೆ ಈ ತರ ಆಗ್ತಾ ಇರುತ್ತೆ ಅಂತ ನೀವು ಕೇಳೋದಾದ್ರೆ, ನಾನು ಆವಾಗಲೇ ಹೇಳಿದ್ನಲ್ಲ, ಕೆಲವೊಂದು ದೋಷಗಳಿಂದ ಈ ತರ ಆಗ್ತಾ ಇರುತ್ತೆ. ಸೊ ನಾನು ಇವತ್ತಿನ ವಿಡಿಯೋದಲ್ಲಿ ನಿಮಗೆ ಕೆಲವೊಂದು ಅಂದ್ರೆ ಟಿಪ್ಸ್ಗಳನ್ನ ಹೇಳ್ಕೊಂಡು ಹೋಗ್ತೀನಿ, ಓಕೆನಾ? ಅಂದ್ರೆ ಟಿಪ್ಸ್ ಅಂದ್ರೆ ಒಂದು ಪೂಜೆ ಬಗ್ಗೆ ನಿಮಗೆ ಹೇಳ್ಕೊಂಡು ಹೋಗ್ತೀನಿ. ಅದನ್ನ ಮಾಡಿ ನಿಜವಾಗ್ಲೂ ಖಂಡಿತವಾಗ್ಲೂ ನಿಮಗೆ ಒಳ್ಳೇದಾಗೇ ಆಗುತ್ತೆ. ನೀವೇನಾದ್ರೂ ಸೈಟ್ ತಗೋಬೇಕು ಅಂತ ಇದ್ರೆ ಅದು ಕೈಗೂಡುತ್ತೆ. ಹಾಗೇನೆ ಮನೆ ಸೈಟ್ ಇದ್ದು ಮನೆ ಕಟ್ಟಲಿಕ್ಕೆ ಆಗ್ತಾ ಇರಲ್ಲ ನಿಮ್ಮ ಕೈಲಿ ಅಂತಂದ್ರೆ ಅದು ಕೂಡ ಒಳ್ಳೇದಾಗುತ್ತೆ, ಸರಿನಾ? ಎಕ್ಸಾಂಪಲ್ ಏನಂದ್ರೆ ಗಾಯ್ಸ್, ಇದನ್ನ ನನ್ನ ಅಕ್ಕನ ಫ್ರೆಂಡ್, ಕ್ಲೋಸ್ ಫ್ರೆಂಡ್ ಇಬ್ಬರಿದ್ದಾರೆ, ಅವರು ಈ ಪೂಜೆನ ಮಾಡಿ ಫುಲ್ಲು ಸಕ್ಸಸ್ ಅನ್ನು ಹೊಂದಿದ್ದಾರೆ, ಓಕೆನಾ? ಅವ್ರಿಗೂ ಕೂಡ ಸಕ್ಸಸ್ ಆಗಿ ಇವಾಗ ಮನೆನೂ ಕೂಡ ಕಟ್ಟಿ ಅವರು ಚೆನ್ನಾಗಿ ಬದುಕ್ತಿದ್ದಾರೆ, ಓಕೆನಾ? ಸೊ ಇವಾಗ ನಮ್ಮ ಅಕ್ಕ ಕೂಡ ಆ ಪೂಜೆನ ಮಾಡ್ತಿದ್ದಾಳೆ, ನಾನು ಕೂಡ ಇದನ್ನ ಹೋದ ವಾರದಿಂದ, ಲಾಸ್ಟ್ ವೀಕಿಂದ ನಾನು ಕೂಡ ಈ ಪೂಜೆನ ಮಾಡ್ತಾ ಇದ್ದೀನಿ. ಸೊ ನನ್ನ ಸಬ್ಸ್ಕ್ರೈಬರ್ಗೋಸ್ಕರ, ನನ್ನ ವ್ಯೂವರ್ಸ್ಗೋಸ್ಕರ ಅಟ್ಲೀಸ್ಟ್ ಒಂದು ಹೆಲ್ಪ್ ಆಗುತ್ತೆ ನನ್ನ ಕಡೆಯಿಂದ. ಯಾಕಂದ್ರೆ ನಾನು ಕಣ್ಣಿಂದ ನೋಡಿದ್ದೀನಲ್ವಾ, ಅವ್ರು ಈ ಥರ ಪೂಜೆನ ಮಾಡಿ ಸಕ್ಸಸ್ ಆಗಿದ್ದಾರೆ. ಆ್ಯಂಡ್ ನಾನು ಕೂಡ ಅದನ್ನು ಮಾಡ್ತಾ ಇದ್ದೀನಲ್ವಾ. ಸೊ ಹಾಗಾಗಿ ನೀವು ಕೂಡ ಅದನ್ನು ಮಾಡಿದ್ರೆ ನಿಜವಾಗ್ಲೂ ಒಂದು ಸಕ್ಸಸ್ ಆಗೇ ಆಗುತ್ತೆ ಅಂತ ನಾನು ಅಂದ್ಕೊಂಡಿದ್ದೀನಿ, ಓಕೆನಾ? ಯಾಕಂದ್ರೆ ನಾನು ನೋಡಿರೋದನ್ನ ನಾನು ನಿಮಗೆ ಶೇರ್ ಮಾಡ್ತೀನಿ ಅಷ್ಟೇ ಗೈಸ್, ಓಕೆನಾ? ನನ್ನ ಚಾನಲಲ್ಲಿ ಏನಂತಂದರೆ ನನ್ನ ಎಕ್ಸ್ಪೀರಿಯನ್ಸು ಆ್ಯಂಡ್ ನನ್ನ ಫ್ರೆಂಡ್ಸು, ನನ್ನ ಸುತ್ತಮುತ್ತ ಇರೋರ ಎಕ್ಸ್ಪೀರಿಯನ್ಸ್ನ ತಗೊಂಡು ಮಾತ್ರ ನಾನು ನಿಮ್ಮ ಜೊತೆ ಶೇರ್ ಮಾಡೋದು ಹೊರತು ಸುಮ್ಮನೆ ಅದು ಇದು ಎಲ್ಲ ಅವ್ರ ಇವ್ರದ್ದು ನೋಡ್ಕೊಂಡಂತೂ ನಾನು ಮಾಡೋದಿಲ್ಲ, ಓಕೆನಾ? ನಾನು ಹಲವಾರು ವಿಡಿಯೋಗಳಲ್ಲಿ ನಿಮಗೆ ಹೇಳಿದ್ದೀನಿ, ನಾನು ಆಲ್ಮೋಸ್ಟ್ ಪ್ರೆಗ್ನೆನ್ಸಿ ವಿಡಿಯೋಸ್ಗಳು ಕೂಡ ಹಾಕಿದ್ದೀನಿ, ಅದರಲ್ಲೂ ಕೂಡ ನಾನು ನಿಮಗೆ ಹೇಳಿದ್ದೀನಿ. ನನ್ನ ಎಕ್ಸ್ಪೀರಿಯನ್ಸ್ನ ಅಂದರೆ ನನ್ನ ಕ್ಲೋಸ್ ಫ್ರೆಂಡ್ಸ್ ಆಗಿರ್ಬೋದು, ಇಲ್ಲ ನನ್ನ ಫ್ಯಾಮಿಲಿ ಆಗಿರ್ಬೋದು, ಅವರ ಎಕ್ಸ್ಪೀರಿಯನ್ಸ್ನ ಅಂದರೆ ನನ್ನ ಕಣ್ಣಿಂದ ನಾನು ಏನು ನೋಡ್ತಾ ಇದ್ದೀನಿ ಅದನ್ನು ಮಾತ್ರ ನಾನು ನಿಮ್ಮ ಜೊತೆ ಶೇರ್ ಮಾಡೋದು, ಓಕೆನಾ? ಓಕೆ, ಬನ್ನಿ ಹಾಗಾದರೆ ಅದು ಯಾವ ಪೂಜೆ, ಅದು ಒಂದು ಚಿಕ್ಕ ತಂತ್ರನ ನೀವು ಮಾಡಬೇಕು ಅಷ್ಟೇ ಗೈಸ್, ಓಕೆನಾ? ಒಂದು ಚಿಕ್ಕ ಪೂಜೆ ಅದು, ಅದಕ್ಕೇನು ನೀವು ತಲೆ ಕೆಡಿಸ್ಕೊಳ್ಳೋ ನೆಸೆಸಿಟಿನೇ ಇರೋದಿಲ್ಲ. ಏನು ದೊಡ್ಡ ಪೂಜೆ ಮಾಡಬೇಕು, ಇಲ್ಲ ಅಷ್ಟು ದುಡ್ಡು ಖರ್ಚಾಗುತ್ತೆ, ಇಲ್ಲ ಇಷ್ಟು ದುಡ್ಡು ಖರ್ಚಾಗುತ್ತೆ, ಈ ಥರ ಎಲ್ಲ ಏನೂ ಇಲ್ಲ ಗೈಸ್, ಓಕೆನಾ? ಒಂದು ಚಿಕ್ಕ ಪೂಜೆನ ನೀವು ಮಾಡಿದ್ರೆ ಸಾಕು, ಸಕ್ಸಸ್ ಅನ್ನೋದು ನಿಜವಾಗ್ಲೂ ಅಂದರೆ ಒಂದು ಸೈಟ್ ತಗೊಳ್ತೀರಾ, ಹಾಗೇನೆ ಮನೆ ಕೂಡ ಕಟ್ತೀರಾ, ಓಕೆನಾ? ಸೊ ಬನ್ನಿ ತಡ ಮಾಡದೆ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಅದಕ್ಕಿಂತ ಮುಂಚೆ ಹೊಸದಾಗಿ ನನ್ನ ಚಾನಲ್ನ ನೋಡ್ತಾ ಇರೋರು ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ನನ್ನ ಚಾನಲ್ಗೆ ಸಪೋರ್ಟ್ ಮಾಡಿ. ಈ ವಿಡಿಯೋ ನಿಮಗೆ ಸ್ವಲ್ಪನಾದರೂ ಇಷ್ಟ ಆದರೆ ದಯವಿಟ್ಟು ಒಂದು ಲೈಕ್ ಕೊಡೋದನ್ನ ಮರಿಬೇಡಿ, ಹಾಗೇನೆ ಶೇರ್ ಮಾಡಿ. ಆದಷ್ಟು ಜನ ತುಂಬಾನೇ ಕಷ್ಟಪಡ್ತಾ ಇರ್ತಾರೆ, ಏನು ಮಾಡಬೇಕು ಅಂತ ಗೊತ್ತಾಗ್ತಿರೋದಿಲ್ಲ. ಈಗ ಸೈಟ್ ತಗೋಬೇಕಂತ ತುಂಬ ಆಸೆ ಇರುತ್ತೆ, ಮನೆ ಕಟ್ಟಬೇಕು, ನಂದು ಅಂತ ಸ್ವಂತ ನಂದು ಅಂತ ಒಂದು ಮನೆ ಇರಬೇಕು ಅಂತ ಆಸೆ ಇರುತ್ತೆ ಅಲ್ವಾ? ಸೊ ಅವರಿಗೆಲ್ಲರಿಗೂ ಕೂಡ ಅದು ಯೂಸ್ಫುಲ್ ಆಗುತ್ತೆ ಅಂತ ಹೇಳ್ತಾ ಬನ್ನಿ ತಡ ಮಾಡದೆ ವಿಡಿಯೋನ ಸ್ಟಾರ್ಟ್ ಮಾಡ್ಕೊಳ್ಳೋಣ ಗೈಸ್. ಏನಿಲ್ಲ, ಫಸ್ಟು ನೀವು ಏನು ಮಾಡಬೇಕು ಅಂತಂದರೆ ಮಾರ್ನಿಂಗ್ ಎದ್ದೇಳ್ತೀರಾ ಅಲ್ವಾ, ಎದ್ದು ಮನೆಯೆಲ್ಲ ಫುಲ್ಲು ಕ್ಲೀನ್ ಮಾಡಿಕೊಂಡು ನೀವು ದೇವರಿಗೆ ಮನೆಯಲ್ಲಿ ದೀಪ ಹಚ್ಚಬೇಕು. ದೇವರಿಗೆ ಮನೆಯಲ್ಲಿ ದೀಪ ಹಚ್ಬಿಟ್ಟು ನೀವು ಟೆಂಪಲ್, ನಿಮ್ಮ ಮನೆ ಹತ್ರ ನಿಯರ್ ಯಾವುದಾದ್ರೂ ಗಣಪತಿ ಟೆಂಪಲ್, ಗಣಪತಿ ಅಂದರೆ ನಿಮಗೆ ಗೊತ್ತಲ್ವಾ, ಗಣೇಶ ವಿಘ್ನ ನಿವಾರಕ ಅಲ್ವಾ? ಸೊ ನಿಮಗೆ ಯಾವುದೇ ಒಂದು ವಿಘ್ನಗಳು ಅಡೆತಡೆಗಳು ಆಗ್ತಿದೆ ಅಂತಂದರೆ ಅದನ್ನು ನಿವಾರಣೆ ಮಾಡಲಿಕ್ಕೋಸ್ಕರನೇ ಗಣಪತಿ ಇರೋದು. ನಮ್ಮ ಹಿಂದೂ ಸಂಪ್ರದಾಯದಲ್ಲಿ ನಾವು ಫಸ್ಟ್ ಪ್ರಿಫರೆನ್ಸ್ನ ಕೊಡೋದು ಅಂದರೆ ಪೂಜೆಗೆ ಫಸ್ಟ್ ಪ್ರಿಫರೆನ್ಸ್ನ ಕೊಡೋದು ನಾವು ಗಣಪತಿಗೆ ಅಲ್ವಾ? ಸೊ ಅದು ಬಂದು ಈಶ್ವರ ಅಂದರೆ ಗಣಪತಿ ತಂದೆಯವರು ಗಣಪತಿಗೆ ನೀಡಿರೋ ವರ ಅದು. ಅಂದರೆ ನಮ್ಮ ಹಿಂದೂ ಸಂಪ್ರದಾಯದಲ್ಲಿ ಈ ಥರ ಯಾವುದೇ ಒಂದು ಪೂಜೆನ ಸ್ಟಾರ್ಟ್ ಮಾಡೋಕ್ಕಿಂತ ಮುಂಚೆ ಗಣಪತಿ ಪೂಜೆ ಮಾಡಿನೇ ನಾವು ಎಲ್ಲ ಬೇರೆ ಪೂಜೆಗಳನ್ನ ಮಾಡೋದು ಅಲ್ವಾ? ಸೊ ಅವರ ತಂದೆಯವರು ಗಣಪತಿಗೆ ಕೊಟ್ಟಿರೋ ವರ ಅದು. ಸೊ ಹಾಗಾಗಿ ವಿಘ್ನ ನಿವಾರಕನಾದ ಗಣೇಶನ ಟೆಂಪಲ್ಗೆ ಹೋಗಿ ನೀವು ಫಸ್ಟು ಅಲ್ಲಿಗೆ ಹೋಗ್ಬಿಟ್ಟು ನೀವು ಒಂದು ಸಂಕಲ್ಪನ ಮಾಡ್ಕೊಳ್ಳಿ, ಸರಿನಾ? ಏನಂತ ಅಂತಂದರೆ ಈಗ ನನಗೆ ಒಂದು ಅಂದರೆ ತುಂಬ ಜನ ಬಾಡಿಗೆ ಮನೆಯಲ್ಲಿ ಇರ್ತೀರ ಅಲ್ವಾ? ಇನ್ನೊಂದು ಹೇಳ್ತೀನಿ ಗಾಯ್ಸ್, ಏನಂದರೆ ನಾವು ಸಂಪಾದನೆ ಮಾಡ್ತಾ ಇರ್ತೀವಿ ದುಡ್ಡನ್ನ, ಅಂದರೆ ಕೈ ತುಂಬ ಸಂಪಾದನೆ ಮಾಡ್ತಾ ಇರ್ತೀವಿ. ಅಂದರೆ ಅಲ್ಲಿ ನಮ್ಮದು ಖರ್ಚು ವೆಚ್ಚಗಳು ಎಲ್ಲ ಹೋಗಿ ಸ್ವಲ್ಪ ನಮಗೆ ಮಿಕ್ಕೊಂಡ್ರು ಒಂದು ಬಾಡಿಗೆನ ನಾವು ಕಟ್ತಾ ಇರ್ತೀವಿ ಅಲ್ವಾ? ಬಾಡಿಗೆ ಕಟ್ಟಬೇಕಾದ್ರೆ ಅಟ್ಲೀಸ್ಟ್ ಬಾಡಿಗೆ ನಾವು ಕೊಡಬೇಕಾದ್ರೆ ಈ ಥರ ನಾವು ಒಂದು ಲೀಸ್ ಹಾಕಿಸ್ಕೊಂಡ್ರೆ ಚೆನ್ನಾಗಿರ್ತಾ ಇತ್ತು, ಈ ಥರ ಬಾಡಿಗೆ ಕೊಟ್ಟು ಕೊಟ್ಟು ಒಂಥರ ಬೇಜಾರಾಗ್ತಾ ಇರುತ್ತೆ ಯಾರಿಗೆ ಆದರೂ ಅಷ್ಟೇ ಅಲ್ವಾ. ಬಾಡಿಗೆನ ನೀವು ಕೊಡಬೇಕಾದ್ರೆ ಆ ಮನೇಲಿ ನೀವು ಇರ್ತೀರಾ ಒಪ್ಕೊಳ್ತೀನಿ, ಬಟ್ ಬಾಡಿಗೆನ ಕೊಡಬೇಕಾದ್ರೆ ನಿಮ್ಗೇನು ಅನ್ಸುತ್ತೆ ಹೇಳಿ? ಒಂಥರ ಬೇಜಾರಾಗ್ತಾ ಇರುತ್ತೆ. ನಾನು ಯಾವಾಗ ನನ್ನ ಸ್ವಂತ ಮನೆ ಮಾಡ್ಕೊಳ್ಳೋದು, ಬಾಡಿಗೆ ಮನೆ ಬಿಟ್ಟು ನನ್ನ ಸ್ವಂತ ಮನೆ ಯಾವಾಗ ಮಾಡ್ಕೊಳ್ಳೋದು ಅಂತ ಆಸೆ ಇರುತ್ತೆ ಅಲ್ವಾ. ಸೊ ನೀವು ಟೆಂಪಲ್ಗೆ ಹೋಗ್ಬಿಟ್ಟು ನೀವು ದೇವ್ರ ಹತ್ರ ಒಂದು ಸಂಕಲ್ಪನ ಹಾಗೆ ಒಂದು ಹರಕೆನ ನೀವು ಮಾಡ್ಕೊಳ್ಬೇಕು. ಫಸ್ಟು ನೀವು ಒಳಗಡೆ ಟೆಂಪಲ್ಗೆ ಹೋದ ತಕ್ಷಣ ಒಂದು ಸಂಕಲ್ಪ ಮತ್ತು ಒಂದು ಹರಕೆನ ಮಾಡ್ಕೊಳ್ಳಿ. ಫಸ್ಟು ನೀವು ಸಂಕಲ್ಪನ ಮಾಡ್ಕೊಳ್ಳಿ, ಸರಿನಾ? ಸಂಕಲ್ಪನ ಮಾಡಿಕೊಂಡು ಪೂಜೆನ ಅಂದರೆ ದೇವ್ರಿಗೆ ಕೈ ಮುಗಿದ್ಬಿಟ್ಟು ಈ ಥರ ನನಗೆ ನಂದು ಅಂತ ಒಂದು ಸ್ವಂತ ಮನೆ ಬೇಕು ಕಣಪ್ಪ, ನನಗೆ ಅಂತ ಒಂದು ಸ್ವಂತ ಮನೆನ ಮಾಡಿಕೊಡು, ನಿನಗೆ ಒಂದು ಹರಕೆ ಕೂಡ ಮಾಡ್ಕೊಳ್ತೀನಿ ಅಂತ ನೀವು ಹೇಳಬೇಕು ದೇವ್ರಿಗೆ, ಓಕೆನಾ? ಹೇಳ್ಬಿಟ್ಟು ನನಗೆ ಒಂದು ಸೈಟ್ ತಗೋಬೇಕು, ಒಂದು ಸೈಟ್ ತಗೊಂಡು ಈ ಥರ ಒಂದು ಮನೆ ಕಟ್ಟಬೇಕು ಅಂತ ಹೇಳ್ಕೊಳ್ಳಿ. ಅಕಸ್ಮಾತ್ ಸೈಟ್ ಇರೋರು ಮನೆ ಕಟ್ಟಲಿಕ್ಕೆ ಆಗ್ತಾ ಇರೋದಿಲ್ಲ ಅಲ್ವಾ? ಸೊ ಅವರು ಕೂಡ ಸೈಟ್ ಇದೆ ನನ್ನ ಹತ್ರ, ಬಟ್ ನಂಗೆ ಮನೆ ಕಟ್ಟಕ್ಕೆ ಆಗ್ತಾ ಇಲ್ಲ, ಬೇಗ ನಾನು ಮನೆ ಕಟ್ಟೋ ಥರ ಮಾಡಪ್ಪ ಅಂತ ಅಂದ್ಬಿಟ್ಟು ನೀವು ದೇವ್ರ ಹತ್ರ ಸಂಕಲ್ಪ ಮಾಡಿಕೊಂಡು ಹೊರಗಡೆ ಬಂದು ಗಾಯ್ಸ್ ನೀವು ಅಂದರೆ ಸುತ್ತ ಅಂದರೆ ಗಣಪತಿ ಟೆಂಪಲ್ ಇದೆಯಲ್ಲ ಅದ್ರ ಸುತ್ತ ಬಿಳಿ ಸಾಸಿವೆ ಬರುತ್ತೆ ನೋಡಿ, ಆಯಿತಾ? ಬಿಳಿ ಸಾಸಿವೆನ ತಗೊಳ್ಳಿ, ಶುದ್ಧವಾಗಿರ್ಬೇಕು ಸಾಸಿವೆ ಅದು. ಅದನ್ನು ತಗೊಂಡು ನೀವು ಸುತ್ತ ಗಣಪತಿ ಟೆಂಪಲ್ ಫುಲ್ಲು ಸುತ್ತ ಅದನ್ನ ಚೆಲ್ಕೊಂಡು ಹೋಗ್ಬೇಕು. ಫುಲ್ ಸ್ಟ್ರೈಟ್ ಹೋಗ್ಬಿಟ್ಟು ಈ ಥರ ಚೆಲ್ಕೊಂಡು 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 ಸುತ್ತ ಬರಬೇಕು. ಸುತ್ತ ಒಂದೇ ಸಲ ಅಷ್ಟೇ ಸುತ್ತ ಚೆಲ್ಕೊಂಡು ಬಂದ್ಬಿಟ್ಟು ಮತ್ತೆ ನೀವು ಟೆಂಪಲ್ ಒಳಗಡೆ ಹೋಗ್ಬಿಟ್ಟು ಈ ಥರ ಕೈ ಮುಗಿದ್ಬಿಟ್ಟು ದೇವ್ರೇ ನನಗೆ ಈ ಥರ ಮತ್ತೆ ಅದನ್ನು ನೀವು ಹೇಳ್ಕೊಳ್ಳಿ, ನನಗೆ ಒಂದು ಮನೆ ತಗೊಳ್ಳೋ ಥರ ಮಾಡಪ್ಪ, ಒಂದು ಮನೆ ಕಟ್ಟೋ ಥರ ಮಾಡಪ್ಪ, ಒಂದು ಸೈಟ್ ತಗೊಳ್ಳೋ ಥರ ಮಾಡಪ್ಪ ಅಂತ ಹೇಳ್ಬಿಟ್ಟು ನೀವು ಆ ಸಾಸಿವೆ ಎಲ್ಲ ಚೆಲ್ಲಾದ್ಮೇಲೆ ಒಳಗಡೆ ಹೋಗ್ಬಿಟ್ಟು ದೇವ್ರಿಗೆ ಹರಕೆನ ಮಾಡ್ಕೊಳ್ಳಿ. ಏನಂತ ಅಂದರೆ ಗಣಪತಿಗೆ ಪ್ರಿಯವಾದದ್ದು ಒಂದು ಮೋದಕ ಮತ್ತೆ ಕರ್ಜಿಕಾಯಿ, ಆಯ್ತಾ? ನಿನಗೆ ಒಂದು ಕರ್ಜಿಕಾಯಿ ಹಾರನ ನಾನು ಹಾಕಿಸ್ತೀನಪ್ಪ, ನಂದು ಈ ಥರ ಒಂದು ಮನೆ ಕಟ್ಟೋ ಥರ ಮಾಡಪ್ಪ, ಇಲ್ಲ ಒಂದು ಸೈಟ್ ತಗೊಳ್ಳೋ ಥರ ಮಾಡಪ್ಪ, ನಂದು ಅಂತ ಒಂದು ಸ್ವಂತ ಮನೆ ಮಾಡ್ಕೊಡಪ್ಪ ನೀನು, ನಿನಗೆ ನಾನು ಒಂದು ಕರ್ಜಿಕಾಯಿ ಹಾರನ ಹಾಕಿಸ್ತೀನಿ, ನಂದು ಆಸೆ ಎಲ್ಲ ಈಡೇರಿದ್ಮೇಲೆ ಅಂದರೆ ನನ್ನ ಮನೆಯೆಲ್ಲ ಕಟ್ಟಾದ್ಮೇಲೆ ನಿನಗೆ ಒಂದು ಕರ್ಜಿಕಾಯಿ ಹಾರನ ಹಾಕಿಸ್ತೀನಿ ಕಣಪ್ಪ ಅಂತ ದೇವ್ರ ಹತ್ರ ನೀವು ಒಂದು ಹರಕೆನ ಮಾಡ್ಕೊಳ್ಳಿ, ಸರಿನಾ? ಈ ಹರಕೆನ ಮಾಡಿಕೊಂಡು ಗಾಯ್ಸ್ ನೀವು ಒಂದು ಹೇಳ್ತೀನಿ, ಶ್ರದ್ಧಾ ಭಕ್ತಿಯಿಂದ ಮಾಡಿ. ದೇವರು ಯಾಕೆ ಒಲಿಯಲ್ಲ ಹೇಳಿ? ಒಲ್ದೇ ಒಲಿಯುತ್ತೆ ದೇವರು, ಒಳ್ಳೇದು ಕೂಡ ಮಾಡುತ್ತೆ. ಸೊ ಈ ರೀತಿ ಪೂಜೆನ ಮಾಡಿಬಿಟ್ಟು ಬನ್ನಿ ಗಾಯ್ಸ್, ನಿಜವಾಗ್ಲೂ ಕೂಡ ಒಳ್ಳೇದಾಗೇ ಆಗುತ್ತೆ. ಇದನ್ನ ನೀವು ಈ ಪೂಜೆನ 3 ವಾರ ಕಂಟಿನ್ಯೂಸ್ ಆಗಿ ಮಾಡ್ಬೇಕಾಗತ್ತೆ, ಆಯ್ತಾ? ಈಗ ಹೆಣ್ಮಕ್ಳಾಗ್ಲಿ ಗಂಡ್ಮಕ್ಳಾಗ್ಲಿ ಮಾಡ್ಬೋದು, ಬಟ್ ಹೆಣ್ಮಕ್ಳಿಗೆ ಪೀರಿಯಡ್ಸ್ ಪ್ರಾಬ್ಲಮ್ ಇರುತ್ತೆ ಅಲ್ವಾ? ಸೊ ಹಾಗಾಗಿ ಇಲ್ಲ 3 ವಾರ ಮಾಡ್ಬೋದು, ಇಲ್ಲ 5 ವಾರ ಮಾಡ್ಬೋದು. ಇವೆರಡರಲ್ಲಿ ನೀವು ನಿಮ್ಮ ಇದು ಅದು, ಓಕೆನಾ? 3 ವಾರನಾದ್ರೂ ಮಾಡಿ. ಈಗ ಗಂಡ್ಮಕ್ಳಾದ್ರೆ 5 ವಾರ ಮಾಡಿ, ಏನು ತೊಂದರೆ ಇಲ್ಲ. ಬಟ್ ಹೆಣ್ಮಕ್ಳಾದ್ರೆ ಒಂದು 3 ವಾರ ಮಾಡಿ ಸಾಕು. ಯಾಕಂದ್ರೆ ಮಧ್ಯ ಎಲ್ಲ ಪೀರಿಯಡ್ಸ್ ಪ್ರಾಬ್ಲಮ್ ಇರುತ್ತಲ್ವಾ? ಸೊ ಹಾಗಾಗಿ ಅಂದರೆ ಅದು ಗ್ಯಾಪ್ ಆಗಬಾರ್ದು, 3 ವಾರ ಕಂಟಿನ್ಯೂಸ್ ಆಗಿ ಮಾಡಬೇಕು ನೀವು. ಅಂದರೆ ನೀವು ಬುಧವಾರನಾದರೂ ಮಾಡ್ಬೋದು, ಬುಧವಾರ ಗಣಪತಿದು ವಾರ ಅಲ್ವಾ, ಸೊ ಹಾಗಾಗಿ ಬುಧವಾರನಾದರೂ ಮಾಡಿ, ಇಲ್ಲ ನೀವು ಭಾನುವಾರನಾದರೂ ಮಾಡಿ, ತೊಂದರೆ ಇಲ್ಲ, ಓಕೆನಾ? ಸೊ ಈ ಥರ ನೀವು 3 ವಾರ ಮಾಡ್ಕೊಂಡು ಬನ್ನಿ ಗೈಸ್, ನಿಜವಾಗ್ಲೂ ಕೂಡ ಒಳ್ಳೇದಾಗೆ ಆಗುತ್ತೆ. ಇದು ನಮ್ಮ ಅಕ್ಕನ ಫ್ರೆಂಡ್ಸ್ ಇಬ್ಬರು ಕೂಡ ಮಾಡಿ ಅವ್ರಿಗೆ ಸಕ್ಸಸ್ ಆಗಿದೆ. ಸೊ ನಾನು ಕೂಡ ಇವಾಗ ಲಾಸ್ಟ್ ವೀಕಿಂದ ಸ್ಟಾರ್ಟ್ ಮಾಡ್ಕೊಂಡಿದ್ದೀನಿ, ನಮ್ಮ ಅಕ್ಕನೂ ಕೂಡ ಸ್ಟಾರ್ಟ್ ಮಾಡ್ಕೊಂಡಿದ್ದಾಳೆ. ಎಲ್ಲರಿಗೂ ಕೂಡ ಒಳ್ಳೇದಾಗ್ಲಿ ಅಂತ ಇದೊಂದು ಟಿಪ್ಸ್ನ ನಾನು ನಿಮಗೆ ತಗೊಂಡು ಬಂದಿದ್ದೆ ಇವತ್ತು, ಓಕೆನಾ? ಸೊ ನಿಮ್ಗೆಲ್ಲರಿಗೂ ಯೂಸ್ ಆಗುತ್ತೆ, ಮಾಡಿ, ನಿಜವಾಗ್ಲೂ ಒಳ್ಳೇದಾಗೆ ಆಗುತ್ತೆ, ಸರಿನಾ? ಸೊ ಗೈಸ್, ಹಾಗೇನೆ ನಾನು ಈಗ ಮಕ್ಕಳು ಆಗ್ತಾ ಇರೋದಿಲ್ಲ ಅಲ್ವಾ, ಕೆಲವೊಬ್ಬರಿಗೆ ತುಂಬಾ ಪ್ರಾಬ್ಲಮ್ಸ್ ಅನ್ನೋದಿರುತ್ತೆ, ಮಕ್ಕಳಾಗ್ತಾ ಇರೋದಿಲ್ಲ. ಹಾಗೆಯೇ ಗಂಡು ಮಗುನೇ ಬೇಕು ಅಂತ ಕೆಲವರಿಗೆ ಆಸೆ ಇರುತ್ತೆ, ಯಾಕಂದರೆ ಆಲ್ರೆಡಿ ಹೆಣ್ಣು ಮಗು ಇರುತ್ತೆ, ನೆಕ್ಸ್ಟ್ ಗಂಡು ಮಗುನೇ ಬೇಕು ಅಂತ ಆಸೆ ಇರುತ್ತೆ. ಯಾಕಂದರೆ ಚುಚಿ ಚುಚಿ ಮಾತಾಡೋರು ತುಂಬ ಜನ ಇರ್ತಾರೆ, ನೋಡು ಬರೀ ಹೆಣ್ಮಕ್ಳನ್ನೇ ಎತ್ತುತ್ತಾ ಇದ್ದಾಳೆ, ಗಂಡು ಮಗು ನಮ್ಮ ವಂಶ ಬೆಳ್ಸೋಕ್ಕೆ ಗಂಡು ಮಗು ಕೊಡ್ತಾ ಇಲ್ಲ ಅಂತ ತುಂಬ ಜನ ಚುಚಿ ಚುಚಿ ಮಾತಾಡ್ತಾ ಇರ್ತಾರೆ, ಆಯಿತಾ? ಬಟ್ ನಾನು ಒಂದು ವಿಷಯ ಹೇಳಲಿಕ್ಕೆ ಇಷ್ಟಪಡ್ತೀನಿ, ಗಂಡು ಮಗು ಆದ್ರೇನು ಹೆಣ್ಣು ಮಗು ಆದ್ರೇನು ಎರಡೂ ನಮ್ಮದೇ ಅಲ್ವಾ? ನಾವು ತಾಯಿಯಾಗಿ ಅದನ್ನ ಎಕ್ಸೆಪ್ಟ್ ಮಾಡ್ಕೊಳ್ತೀವಿ, ನಮ್ಮ ಮಗು ಯಾವ್ದಾದ್ರೇನು ಹೆಣ್ಮಗುನೇ ಹುಟ್ಟಿದ್ರೆ ಪರವಾಗಿಲ್ಲ, ಗಂಡು ಮಗುನೇ ಹುಟ್ಟಿದ್ರೆ ಪರವಾಗಿಲ್ಲ ಅಂತ ನಾವು ಎಕ್ಸೆಪ್ಟ್ ಮಾಡ್ಕೋತೀವಿ. ಆದರೆ ನಮ್ಮ ಸುತ್ತಮುತ್ತ ಇರ್ತಾರಲ್ಲ ಜನಗಳು, ಅವರಂತೂ ಅರ್ಥನೂ ಮಾಡ್ಕೊಳ್ಳೋದಿಲ್ಲ, ಅವರು ಕೂಡ ಅವರು ಎಕ್ಸೆಪ್ಟ್ನ ಮಾಡ್ಕೊಳ್ಳೋಕೆ ರೆಡಿ ಕೂಡ ಇರೋದಿಲ್ಲ, ಆಯಿತಾ? ನಮ್ಮ ವಂಶ ಬೆಳ್ಸೋಕ್ಕೆ ಗಂಡು ಮಗು ಬೇಕೇ ಬೇಕು ಅಂತ ತುಂಬ ಜನ ಒಂಥರ ಚುಚ್ಚಿ ಮಾತಾಡೋದು, ಹಿಂಸೆ ಕೊಡೋದು ಆ ಥರ ಎಲ್ಲ ಮಾಡ್ತಾರೆ ಅಲ್ವಾ? ಸೊ ಹಾಗಾಗಿ ಮದುವೆ ಆಗ್ತಾ ಇಲ್ಲ ಅನ್ನೋರಿಗೆ, ಹಾಗೆಯೇ ಗಂಡು ಮಗುನೇ ಬೇಕು ಅನ್ನೋರಿಗೆ ನಾನು ಒಂದು ವ್ರತದ ಬಗ್ಗೆ ಹೇಳಿದ್ದೀನಿ, ಸರಿನಾ? ಅದ್ರದ್ದು ವಿಡಿಯೋನ ನಾನು ಲಿಂಕ್ನ ಡಿಸ್ಕ್ರಿಪ್ಷನಲ್ಲಿ ಶೇರ್ ಮಾಡ್ತೀನಿ. ಆ ವ್ರತನ ಮಾಡಿ, ನಿಜವಾಗ್ಲೂ ಅದು ಸಕ್ಸಸ್ ಆಗೇ ಆಗುತ್ತೆ ಗೈಸ್, ಓಕೆನಾ? ಯಾಕಂದರೆ ನನಗೂ ಕೂಡ ನಾನು ಆ ದಾರಿನ ದಾಟಿ ಬಂದಿರೋದ್ರಿಂದ ನಾನು ನಿಮಗೆ ಹೇಳ್ತಾ ಇರೋದಷ್ಟೇ. ನನಗೂ ಕೂಡ ಅಷ್ಟೇ, ನನಗೆ ಒಂದು ಆಸೆ ಇತ್ತು, ಅಂದರೆ ಹಲವಾರು ವಿಡಿಯೋಗಳಲ್ಲಿ ನಾನು ಹೇಳಿದ್ದೀನಿ, ನಮ್ಮ ಡ್ಯಾಡಿ ಎಕ್ಸ್ಪೈರ್ ಆಗಿದ್ರು ಆ ಟೈಮಲ್ಲಿ, ಓಕೆನಾ? ನಂದು ಮ್ಯಾರೇಜ್ ಆದಮೇಲೆ ನನ್ನ ಡ್ಯಾಡಿ ಎಕ್ಸ್ಪೈರ್ ಆಗಿದ್ರು, ಮ್ಯಾರೇಜ್ ಆಗೋಕ್ಕಿಂತ ಮುಂಚೆನೇ ಎಕ್ಸ್ಪೈರ್ ಆಗಿದ್ರು ಅವರು. ಬಟ್ ನನಗೆ ಆಸೆ ಇದ್ದದ್ದೇನೆಂದರೆ ನಮ್ಮ ಡ್ಯಾಡಿನೇ ನನ್ನ ಹೊಟ್ಟೆಲಿ ಹುಟ್ಟು ಬರಬೇಕು ಅಂತ ಆಸೆ ಇತ್ತು. ಗಂಡು ಮಗುನೇ ಬೇಕು ಅಂತ ಏನಲ್ಲ, ನಮ್ಮ ಡ್ಯಾಡಿನೇ ನನ್ನ ಹೊಟ್ಟೆಲಿ ಹುಟ್ಟು ಬರಬೇಕು ಅಂತ ತುಂಬಾ ಆಸೆ ಇತ್ತು. ಅದಕ್ಕೋಸ್ಕರ ನಾನು ಆ ವ್ರತನ ಮಾಡಿ ನಾನು ಗಂಡು ಮಗುನೇ ಪಡೆದೆ, ಆಯಿತಾ? ಎಕ್ಸಾಂಪಲ್ ಹೇಳ್ತೀನಿ ಗಾಯ್ಸ್, ನಿಜವಾಗ್ಲೂ ನೋಡಿ ಆ ವ್ರತ ಮಾಡಿದ್ಮೇಲೆ ನನಗೆ ನಿಜವಾಗ್ಲೂ ಒಳ್ಳೇದಾಯ್ತು, ಗಂಡು ಮಗುನೇ ಆಯಿತು. ನನ್ನ ಮಗಂಗೆ ಒಂದ್ ಸೈಡ್ ಕಿವಿ ಬಂದು ಗಣಪತಿ ಕಿವಿ ಇದೆ, ಆಯ್ತಾ? ಎಲ್ಲರೂ ಹಾಗೆ ಹೇಳ್ತಾರೆ, ನೀನು ವ್ರತ ಮಾಡಿ ಪಡೆದಿದ್ದಲ್ವಾ ಅವನ್ನ, ಸೊ ಹಾಗಾಗಿ ನೋಡು ದೇವರು ಒಂದು ಕಿವಿನ ಗಣಪತಿ ಕಿವಿನ ಕೊಟ್ಟಿದ್ದಾನೆ ಅಂತ ಹೇಳ್ತಾ ಇರ್ತಾರೆ ಎಲ್ಲ. ನಾನು ಒಂದು ವಿಡಿಯೋದಲ್ಲಿ ತೋರಿಸಿದ್ದೆ ಅವನ ಕಿವಿನ. ನೆಕ್ಸ್ಟ್ ಯಾವ್ದಾದ್ರು ಒಂದು ವಿಡಿಯೋದಲ್ಲಿ ನನ್ನ ಮಗಂದು ಕಿವಿನ ನಿಮಗೆ ತೋರಿಸ್ತೀನಿ. ಆಲ್ರೆಡಿ ನಾನು ಒಂದು ವಿಡಿಯೋದಲ್ಲಿ ತೋರಿಸಿದ್ದೀನಿ, ಇನ್ನೊಂದ್ಸಲ ಬೇಕಾದ್ರೆ ತೋರಿಸ್ತೀನಿ, ಸರಿನಾ? ಸೊ ಗೈಸ್, ಇವತ್ತೊಂದು ಈ ತಂತ್ರನ, ಚಿಕ್ಕ ತಂತ್ರ, ಇದೇನು ತಲೆನೇ ಕೆಡ್ಸ್ಕೊಳಂಗಿಲ್ಲ ನೀವು, ಜಾಸ್ತಿ ಖರ್ಚು ಮಾಡಂಗಿಲ್ಲ, ಏನೂ ಇಲ್ಲ, ಆಯ್ತಾ?
ಈ ಒಂದು ಚಿಕ್ಕ ತಂತ್ರನ ನೀವು ಮಾಡಿಬಿಟ್ರೆ ನಿಜವಾಗ್ಲೂ ನಿಮಗೆ 100% ರಿಸಲ್ಟ್ ಅನ್ನೋದು ಸಿಕ್ಕೇ ಸಿಗುತ್ತೆ, ಸರಿನಾ? ಸೊ ಹಾಗಾಗಿ ಇದನ್ನೆಲ್ಲ ಅಂದರೆ ಈ ಪೂಜೆನ ನೀವು, ಈ ಚಿಕ್ಕ ತಂತ್ರನ ನೀವು ಮಾಡಿ ಎಲ್ಲರಿಗೂ ಒಳ್ಳೇದಾಗಲಿ, ಎಲ್ಲರೂ ಬೇಗ ಒಂದು ಸೈಟ್ನ ತಗೊಂಡು ಒಂದು ಮನೆನ ಕಟ್ಕೊಳ್ಳಿ ಅಂತ ನಾನು ಕೂಡ ದೇವ್ರ ಹತ್ರ ಕೇಳ್ಕೊಳ್ತೀನಿ. ನನಗೂ ಕೂಡ ನೀವು ಬ್ಲೆಸ್ ಮಾಡ್ತೀರಾ ಅಂತ ಅಂದ್ಕೊಂಡಿದ್ದೀನಿ. ನಿಮ್ಗೇನಾದರೂ ಈ ವಿಡಿಯೋ ಸ್ವಲ್ಪನಾದರೂ ಇಷ್ಟ ಆದರೆ ದಯವಿಟ್ಟು ಒಂದು ಲೈಕ್ ಕೊಡೋದನ್ನ ಮರಿಬೇಡಿ. ಹಾಗೇನೆ ನಿಮಗೆ ಗೊತ್ತಲ್ಲ, ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ದಿರೋರು ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸಬ್ಸ್ಕ್ರೈಬ್ ಮಾಡ್ಕೊಂಡ್ರಾ? ಓಕೆ, ಆಯಿತು. ಹಾಗಾದರೆ ಶೇರ್ ಮಾಡೋದನ್ನ ಮರಿಬೇಡಿ ಅಂತ ಹೇಳ್ತಾ ನೆಕ್ಸ್ಟ್ ಒಂದು ಹೊಸ ಇನ್ಫಾರ್ಮೇಷನ್ ವಿಡಿಯೋದೊಂದಿಗೆ ಸಿಗ್ತೀನಿ. ಅಲ್ಲಿವರೆಗೂ bye bye, see you, take care.